ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಎರಡು ತಿಂಗಳ ಮಲ್ಲಿಗೆಯ ಗಿಡ ಇದು. ಇದಕ್ಕೆ ಎರಡು ತಿಂಗಳು ಪೂರ್ತಿ ಆಯಿತು. ಈ ಮಲ್ಲಿಗೆಯ ಗಿಡದಲ್ಲಿ ಹೂವಾಗ್ತಾ ಉಂಟು ನೋಡಿ, ನೀವು ನೋಡ್ತಾ ಇರ್ಬೋದು. ಸಣ್ಣ ಗಿಡ, ಸಣ್ಣ ಗಿಡದಲ್ಲಿ ಅಲ್ಲಲ್ಲಿ ಹೂವಾಗ್ತಾ ಉಂಟು. ತುಂಬ ಅಲ್ಲದಿದ್ದರೂ ಅಲ್ಲಲ್ಲಿ ಹೂವಾಗ್ತಾ ಉಂಟು ಸ್ನೇಹಿತರೆ. ಈ ರೀತಿ ಮೊಗ್ಗು ಆಗ್ತಾ ಇದ್ದಾಗ ನೋಡುವಾಗ ಖುಷಿ ಆಗ್ತದೆ. ಆದರೆ ಈ ಮೊಗ್ಗನ್ನು ನಾನು ತೆಗೆಯುವುದಿಲ್ಲ. ನಾನು ಒಂದು ತಿಂಗಳ ಮಲ್ಲಿಗೆ ಗಿಡದ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದೆ, ಹೇಗಿದೆ, ನಾನು ಹೇಗೆ ಅದರ ಆರೈಕೆ ಮಾಡ್ತೇನೆ ಎಂಬುದು ಕೂಡ ನಿಮಗೆ ನಾನು ತಿಳಿಸಿದ್ದೆ. ಇವಾಗ ನೋಡಿ ಎರಡು ತಿಂಗಳು ಇದಕ್ಕೆ ಆಯಿತು. ಆದರೆ ಈ ಮೊಗ್ಗು ಸ್ವಲ್ಪ ಬೆಳೆಯಲಿ ಅಂತ ಬಿಟ್ಟಿದ್ದೇನೆ ನಾನು. ಇವಾಗ ಇದನ್ನೆಲ್ಲ ನಾನು ಟ್ರಿಮ್ ಮಾಡಬೇಕಂದ್ರೆ ಮೊಗ್ಗು ಇರುವಾಗ ಟ್ರಿಮ್ ಮಾಡಲಿಕ್ಕೆ ತುಂಬ ಬೇಜಾರಾಗ್ತದೆ. ಯಾಕಂತ ಹೇಳಿದರೆ ಅದು ಮೊಗ್ಗಿರುವಾಗ ನೋಡಲಿಕ್ಕೆ ಖುಷಿ ಆಗ್ತದೆ. ಹಾಗಂತ ಹೇಳಿ ಟ್ರಿಮ್ ಮಾಡದೆ ಇರಲಿಕ್ಕೂ ಆಗೋದಿಲ್ಲ, ನಾವು ಟ್ರಿಮ್ ಮಾಡಲೇಬೇಕಾಗ್ತದೆ. ಯಾಕಂತ ಹೇಳಿದರೆ ನಮಗೆ ಸಣ್ಣ ಗಿಡದಲ್ಲಿ ಹೆಚ್ಚಿನ ಇಳುವರಿ ಪಡಿಬೇಕಾದ್ರೆ ನಾವು ಟ್ರಿಮ್ ಮಾಡಬೇಕಾಗ್ತದೆ. ಅದಕ್ಕೋಸ್ಕರ ನಾನು ಟ್ರಿಮ್ ಮಾಡೋದು. ನೋಡಿ ನೋಡಿ ಸ್ನೇಹಿತರೆ, ಇದು ಕೂಡ ಅಷ್ಟೇ ಎರಡು ತಿಂಗಳ ಗಿಡ. ಇದನ್ನು ನಾನು ಮೊನ್ನೆ ಇತ್ತೀಚೆಗೆ ಅಷ್ಟೇ ನಾನು ಒಮ್ಮೆ ಟ್ರಿಮ್ ಮಾಡಿದ್ದೆ. ಮತ್ತೆ ಇದರಲ್ಲಿ ಚಿಗುರು ಬಂದು ಮೊಗ್ಗಿಟ್ಟಿದೆ. ಇದೆಲ್ಲ ಎರಡು ತಿಂಗಳ ಗಿಡಗಳು ಹೇಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ನಾನು ಒಂದು ಏನಂತ ಹೇಳೋದಂತ ಹೇಳಿದರೆ, ನಾವು ಸಣ್ಣ ಗಿಡದಲ್ಲಿ ಹೂವಾಗಬೇಕಾದ್ರೆ ನಾವು ಅದನ್ನು ಚೆನ್ನಾಗಿ ಆರೈಕೆ ಮಾಡಬೇಕು, ಒಳ್ಳೆ ಗೊಬ್ಬರ ಹಾಕಬೇಕು, ಸಮಯಕ್ಕೆ ಸಂದರ್ಭದಲ್ಲಿ ಅದಕ್ಕೆ ನಾವು ನೀರನ್ನು ಹಾಕಬೇಕು. ಇದು ಇಂಪಾರ್ಟೆಂಟ್ ಸ್ನೇಹಿತರೆ. ಮತ್ತು ಇಷ್ಟು ಸಣ್ಣ ಗಿಡಗಳಿಗೆ ನಾವು ತುಂಬ ಹೀಟಾದಂತಹ ಗೊಬ್ಬರ ಹಾಕಬಾರ್ದು. ಹಾಗೆಯೇ ಬಿಸಿಲಲ್ಲಿ ಇಡಬಹುದು, ಎಷ್ಟೋ ಸ್ಟ್ರಾಂಗ್ ಬಿಸಿಲಲ್ಲೂ ಇಡ್ಬೋದು, ಟಾರಸಿಯಲ್ಲಿ ಇಡಬಹುದು. ಆದರೆ ಸ್ಟ್ರಾಂಗ್ ಆದಂತಹ ಗೊಬ್ಬರಗಳನ್ನು ಹಾಕಬಾರ್ದು. ಸ್ಪ್ರೇನೂ ಅಷ್ಟೇ ಸ್ಟ್ರಾಂಗ್ ಆದಂತಹ ಸ್ಪ್ರೇಗಳನ್ನೆಲ್ಲ ಬಳಸಬಾರ್ದು. ಆದಷ್ಟು ಮೈಲ್ಡ್ ಆಗಿರುವಂತಹ ಗೊಬ್ಬರಗಳನ್ನು ಬಳಸಬೇಕು. ಅಂದರೆ ಇದು ಸಣ್ಣ ಗಿಡಗಳಲ್ಲ, ಅದಕ್ಕೋಸ್ಕರ ಇದಕ್ಕೆ ನಾವು ಅಂದರೆ ಸ್ವಲ್ಪ ಮೈಲ್ಡ್ ಮೈಲ್ಡ್ ಅಂತ ಹೇಳಿದರೆ ಸ್ವಲ್ಪ ಏನು ಹೀಟೆಲ್ಲ ತುಂಬ ಕಡಿಮೆ ಇರುವಂತಹ ಗೊಬ್ಬರಗಳನ್ನು ಬಳಸಬೇಕು. ನಾನು ಯಾವ ಗೊಬ್ಬರ ಹಾಕ್ತೇನೆ ಸಣ್ಣ ಗಿಡಗಳಿಗೆ ಅಂತ ಇವತ್ತು ನಾನು ತಿಳಿಸ್ತಾ ಇದ್ದೇನೆ. ಇಲ್ಲಿ ನೋಡಿ ಸ್ನೇಹಿತರೆ, ಸೆಗಣಿ ಗೊಬ್ಬರ ಅಂದರೆ ಯಾವಾಗಲೂ ನಾನು ನಿಮಗೆ ಹಟ್ಟಿ ಗೊಬ್ಬರ ತಿಳಿಸ್ತೇನೆ. ಇವತ್ತು ನಾನು ಸೆಗಣಿ ಗೊಬ್ಬರ ಹಾಕ್ತಾ ಇದ್ದೇನೆ. ಈ ಗೊಬ್ಬರ ನಾನೇ ತಯಾರಿಸಿದ್ದು ಮನೆಯಲ್ಲಿ. ಇದನ್ನು ನಾನು ಬಿಸಿಲಲ್ಲಿ ಒಣಗಿಸಿ ಅದನ್ನು ಸ್ಟೋರ್ ಮಾಡಿಟ್ಟಿದ್ದೆ. ಇವತ್ತು ನಾನು ಅದನ್ನು ಗಿಡಕ್ಕೆ ಹಾಕ್ತಾ ಇದ್ದೇನೆ. ನೋಡಿ ಸ್ನೇಹಿತರೆ, ನಾನು ಕೈಯಲ್ಲಿ ಮುಟ್ಟಿದಾಗ ಅದು ಪುಡಿ ಪುಡಿ ಅಂತ ಆಗ್ತದೆ. ನಾನು ಈಗ ಪುಡಿ ಪುಡಿ ಮಾಡಿ ಇಟ್ಟಿದ್ದೇನೆ. ಇನ್ನು ಅದನ್ನು ನಾನು ಗಿಡಕ್ಕೆ ಹಾಕೋದು. ಗಿಡಕ್ಕೆ ಹಾಕ್ತಾ ಹೋದಾಗೇ ಡೈಲಿ ನಾನು ನೀರು ಹಾಕ್ತಾ ಹೋಗ್ತೇನೆ. ಆವಾಗ ಏನಾಗ್ತದೆ ಅಂತ ಹೇಳಿದರೆ, ಅದು ಡೈಲಿ ಅದಕ್ಕೆ ನೀರು ಬಿದ್ದು ಬಿದ್ದು ಅದು ಫುಲ್ಲು ಸಾಫ್ಟ್ ಆಗ್ತದೆ. ಅಂದರೆ ನೀರನ್ನು ಎಳ್ಕೊಂಡು ಎಳ್ಕೊಂಡು ಉಂಟಲ್ಲ, ಪೂರ್ತಿ ಸಾಫ್ಟ್ ಆಗ್ತದೆ. ಆವಾಗ ನಮಗೆ ಕೈಯಲ್ಲಿ ಪುಡಿ ಮಾಡಲಿಕ್ಕಾಗ್ತದೆ. ಒಂದು ಒಳ್ಳೆ ಗೊಬ್ಬರ ನಮ್ಮ ಗಿಡದ ಬೇಗ ಬೆಳವಣಿಗೆಗೆ ಇದೊಂದು ಒಳ್ಳೆ ಗೊಬ್ಬರ ಅಂತ ಹೇಳ್ಬೋದು. ಖಂಡಿತವಾಗಿಯೂ ತಪ್ಪಾಗಲಾರ್ದು. ನೋಡಿ ಸ್ನೇಹಿತರೆ, ಏನು ನಾನು ಅದನ್ನೆಲ್ಲ ಮಣ್ಣನ್ನು ಎಲ್ಲ ತೆಗಿಲಿಕ್ಕೆಲ್ಲ ಹೋಗುವುದಿಲ್ಲ. ಯಾಕಂತ ಹೇಳಿದರೆ ಅದನ್ನು ಇತ್ತೀಚೆಗೆ ನಾನು ನೆಟ್ಟದಷ್ಟೇ, ಒಂದು ತಿಂಗಳ ಹಿಂದೆ ನಾನು ಆ ಗಿಡಗಳನ್ನು ನೆಟ್ಟು ಅದಕ್ಕೆ ಗೊಬ್ಬರ ಹಾಕಿ ಒಮ್ಮೆ ಟ್ರಿಮ್ ಮಾಡಿ ಇನ್ನೊಮ್ಮೆ ಗೊಬ್ಬರ ಹಾಕಿ, ಇದು ಎರಡನೇ ಬಾರಿ ನಾನು ಗೊಬ್ಬರ ಹಾಕೋದು. ಈಗ ಎರಡನೇ ತಿಂಗಳಲ್ಲ, ಹಾಗಾಗಿ ನಾನು ಎರಡನೇ ಬಾರಿ ಗೊಬ್ಬರ ಹಾಕೋದು. ಮೊದಲ ತಿಂಗಳಲ್ಲಿ ಯಾವ ಗೊಬ್ಬರ ಹಾಕಬೇಕು ಎಂಬುದು ಕೂಡ ನಾನು ವಿಡಿಯೋದಲ್ಲಿ ತಿಳಿಸಿದ್ದೇನೆ.
ಇವಾಗ ನಾನು ಯಾವ ಗೊಬ್ಬರ ಹಾಕ್ತೇನೆ ಎಂಬುದು ಕೂಡ ತಿಳಿಸ್ತಾ ಇದ್ದೇನೆ. ಈ ಗೊಬ್ಬರ ಅಂದರೆ ಒಂದು ಲೇಯರ್ ನಾನು ಹಾಕ್ತಾ ಇದ್ದೇನೆ, ತುಂಬ ಜಾಸ್ತಿನೂ ಹಾಕಬೇಡಿ, ತುಂಬ ಕಡಿಮೆನೂ ಹಾಕಬೇಡಿ. ಒಂದು ಲೇಯರ್ ಈ ಗೊಬ್ಬರವನ್ನು ಹಾಕಿದರೆ ಸಾಕು. ಹಾಕಿದ ನಂತರ ಗಿಡದಲ್ಲಿ ಯಾವುದೆಲ್ಲ ನಿಮಗೆ ಟ್ರಿಮ್ ಮಾಡಬೇಕು ಅಂತ ಅನಿಸ್ತದೆ ನೋಡಿ, ಅಲ್ಲೆಲ್ಲ ಟ್ರಿಮ್ ಮಾಡಿ. ಮತ್ತು ಚಿಗುರು ಬಾರದೇ ಇರುವಂತಹ ಜಾಗ ಗೆಲ್ಲುಗಳೆಲ್ಲ ಇದ್ದರೆ ಅದನ್ನು ಟ್ರಿಮ್ಮು ಮಾಡಿ. ಮತ್ತು ಸಣ್ಣ ಸಣ್ಣ ಪುಟ್ಟ ಪುಟ್ಟ ಮೊಗ್ಗಿರ್ತದೆ ನೋಡಿ, ಅಂಥವುಗಳನ್ನೆಲ್ಲ ಟ್ರಿಮ್ಮು ಮಾಡಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ಆ ಗೆಲ್ಲುಗಳು ತುಂಬ ತೆಳು ಇರ್ತದೆ, ಅಲ್ಲಿ ನಮಗೆ ಚಿಗುರು ಬರಲಿಕ್ಕೆ ತುಂಬ ಟೈಮ್ ತಗೊಳ್ತದೆ. ಅದಕ್ಕೋಸ್ಕರ ಈ ಏನು ಸ್ವಲ್ಪ ಮೊಗ್ಗುಗಳು ದೊಡ್ಡದಾಗ್ತಾ ಬರ್ತದೆ ನೋಡಿ, ಆವಾಗ ಸ್ವಲ್ಪ ಆ ಗೆಲ್ಲುಗಳು ಬೆಳ್ತಿದೆ ಅನ್ನುವಾಗ ಒಂದು ಎಲೆ ಬಿಟ್ಟು ಅದನ್ನು ಟ್ರಿಮ್ ಮಾಡಿ. ಆವಾಗ ನಿಮ್ಗೆ ಏನಾಗ್ತದೆ ಅಂತ ಹೇಳಿದರೆ ಕವಲು ಹೊಡೆದು ಬೇಗನೆ ಚಿಗುರು ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನಮಗೆ ಗಿಡ ಕೂಡ ಸಣ್ಣ ಗಿಡದಲ್ಲಿ ಬುಷಿಯಾಗಿ ಬೆಳೆದು ಹೆಚ್ಚಿನ ಇಳುವರಿಯನ್ನು ಪಡೆಯಲು ಸಾಧ್ಯ ಆಗ್ತದೆ. ನಾನು ಇಷ್ಟೇ ಮಾಡೋದು, ಇನ್ನೇನು ಮಾಡಲಿಕ್ಕೆ ಹೋಗೋದಿಲ್ಲ. ಒಂದೊಳ್ಳೆ ಗೊಬ್ಬರ ಹಾಕ್ತೇನೆ, ಹೀಟಾಗಿರುವಂತಹ ಗೊಬ್ಬರ ಹಾಕೋದಿಲ್ಲ. ದಿನದಲ್ಲಿ ನಾನು ಒಂದು ಬಾರಿ ನೀರು ಕಂಪಲ್ಸರಿ ಕೊಟ್ಟೇ ಕೊಡ್ತೇನೆ, ಒಂದೇ ಬಾರಿ ನಾನು ಕೊಡೋದು. ಹಾಗೂ ತುಂಬ ಬಿಸಿಲಿದೆ, ಗಿಡ ತುಂಬ ಡಲ್ಲಿದೆ ಅನ್ನುವಾಗಿದ್ದರೆ ಮಾತ್ರ ನಾನು ಎರಡು ಬಾರಿ ಕೊಡೋದು. ನನಗೆ ಎರಡು ಬಾರಿ ನೀರು ಕೊಡಲಿಕ್ಕೆ ಟೈಮ್ ಇಲ್ಲ, ಸತ್ ನಿಜವಾಗ್ಲೂ ನಾನು ಹೇಳ್ತೇನೆ, ನನಗೆ ಎರಡು ಬಾರಿ ಟೈಮ್ ನೀರು ಹಾಕಲಿಕ್ಕೆ ಟೈಮೂ ಇಲ್ಲ. ಹಾಗಾಗಿ ನಾನು ಒಂದೇ ಬಾರಿ ನೀರನ್ನು ಹಾಕೋದು. ನಿಮ್ಮ ಇಷ್ಟ, ನಿಮ್ಮ ಗಿಡ ಹೇಗಿದೆ ಅಂತ ನೋಡಿಕೊಂಡು ನೀವು ನೀರು ಹಾಕಿ. ನನ್ನ ಗಿಡಗಳಿಗೆ ಒಂದು ಟೈಮ್ ನೀರು ಹಾಕಿದರೆ ಸಾಕಾಗ್ತದೆ ಟಾರಸಿಯಲ್ಲಿರುವಂತಹ ಗಿಡಗಳಿಗೆ. ಹಾಗಾಗಿ ನಾನು ಒಂದೇ ಬಾರಿ ಹಾಕೋದು. ಮತ್ತು ನಾನು ಯಾವ ಹೊತ್ತು ನೀರು ಹಾಕೋದು ಅಂತ ಹೇಳಿದರೆ ಸಾಯಂಕಾಲದ ಹೊತ್ತು ನೀರು ಹಾಕೋದು, ಬೆಳಗ್ಗೆಲ್ಲ ಹಾಕೋದಿಲ್ಲ. ಯಾಕಂತ ಹೇಳಿದರೆ ನಾವು ನೀರು ಹಾಕಿದ್ದು ಆ ಬಿಸಿಲಿಗೆ ಅದು ಬೇಗನೆ ಒಣಗಿ ಹೋಗ್ತದೆ. ಅದೇ ನೀವು ಸಾಯಂಕಾಲದ ಹೊತ್ತಿಗೆ ನೀರು ಹಾಕಿದರೆ ಆ ಬುಡ ತುಂಬ ಮಾಯಿಶ್ಚರ್ ಆಗಿರುತ್ತದೆ. ಅದಕ್ಕೋಸ್ಕರ ನಾನು ಒಂದು ಸಂಜೆಯಿಂದ ಒಂದು ಸಂಜೆ, ಒಂದು ಸುಮಾರು ಐದು ಗಂಟೆ ನಂತರನೇ ನನ್ನ ಮಲ್ಲಿಗೆ ಗಿಡಗಳಿಗೆ ನೀರು ಹಾಕೋದು. ಎಲ್ಲಿಗಾದರೂ ನನಗೆ ಹೋಗಲಿಕ್ಕಿದೆ, ಆ ದಿವಸ ನನ್ನ ಮನೆಯಲ್ಲಿ ಇಲ್ಲ ಅನ್ನುವಾಗಿದ್ದರೆ ಮಾತ್ರ ಗಿಡಗಳಿಗೆ ಬೇಗನೆ ನೀರು ಹಾಕೋದು ಸ್ನೇಹಿತರೆ. ಇಷ್ಟೇ, ಇನ್ನೇನಿಲ್ಲ. ಇಷ್ಟು ಮಾಡಿ ಬಿಡ್ತೇನೆ. ಮತ್ತು ಎಲ್ಲೆಲ್ಲ ಚಿಗುರು ಬರುವುದಿಲ್ಲ ನೋಡಿ, ಅಲ್ಲೆಲ್ಲ ನಾನು ಟ್ರಿಮ್ ಮಾಡಿ ಬಿಡ್ತೇನೆ. ಮತ್ತು ಅದರ ಮೇಲೆ ಡೈಲಿ ನಾನೊಂದು ಕಣ್ಣಿಟ್ಟಿರ್ತೇನೆ. ನಾನು ಪ್ರತಿಯೊಂದು ಸಣ್ಣ ಗಿಡ ಆಗಿರಲಿ ದೊಡ್ಡ ಗಿಡ ಆಗಿರಲಿ ಪ್ರತಿನಿತ್ಯ ಹೋಗಿ ನನ್ನ ಮಲ್ಲಿಗೆ ಗಿಡವನ್ನು ನಾನು ನೋಡ್ತೇನೆ. ನನಗೇನಾದರೂ ಅದರಲ್ಲಿ ಚೇಂಜಸ್ ಅಂತ ಕಂಡರೆ ನಾನು ಅಲ್ಲಲ್ಲೇ ಅದ ಪ್ರಾಬ್ಲಮನ್ನು ಸಾರ್ಟ್ ಔಟ್ ಮಾಡಿ ಬಿಡ್ತೇನೆ. ಯಾಕಂತ ಹೇಳಿದರೆ ಆ ಪ್ರಾಬ್ಲಮನ್ನು ದೊಡ್ಡದಾಗಲಿಕ್ಕೆ ಬಿಡೋದಿಲ್ಲ, ಅಥವಾ ಇನ್ನೊಂದು ಗಿಡಕ್ಕೆ ನಾನು ಸ್ಪ್ರೆಡ್ ಆಗಲಿಕ್ಕೂ ಬಿಡೋದಿಲ್ಲ. ಅದಕ್ಕೋಸ್ಕರ ಅಲ್ಲಲ್ಲೇ ನಾನು ಸಾರ್ಟ್ ಔಟ್ ಮಾಡ್ತೇನೆ ಸ್ನೇಹಿತರೆ. ನನ್ನ ಗಿಡ ಹೇಗಿದೆ, ಇಷ್ಟು ಸಣ್ಣದಲ್ಲಿ ನೋಡಿ, ಇದು ಎರಡು ತಿಂಗಳ ಗಿಡ ಫಸ್ಟಲ್ಲಿ ತೋರಿಸುವಂಥದ್ದು ಹೇಗಿದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ ಸ್ನೇಹಿತರೆ. ನನ್ನ ಪ್ರಕಾರ ಹೇಳೋದಾದರೆ ತುಂಬ ಚೆನ್ನಾಗಿದೆ, ಇದು ತುಂಬ ಚೆನ್ನಾಗಿದೆ. ಆ ಪಾಟಲ್ಲಿರುವಂಥದ್ದು ಸ್ವಲ್ಪ ಏನು ಹೇಳ್ತಾರೆ, ಸ್ವಲ್ಪ ಇದಕ್ಕೆ ಇದಕ್ಕೆ ಕಂಪ್ಯಾರಿಟಿವ್ ಮಾಡಿದರೆ ಸ್ವಲ್ಪ ಸಣ್ಣದಿದೆ.
ಪರವಾಗಿಲ್ಲ, ಅದಂದರೆ ನಾನು ಜಾಸ್ತಿ ಟ್ರಿಮ್ ಮಾಡಿದ್ದೇನೆ. ಇದಕ್ಕೆ ನಾನು ಜಾಸ್ತಿ ಗೊಬ್ಬರ ಮತ್ತು ಮಣ್ಣು ಹಾಕಿದ್ದೇನೆ. ಅಂದರೆ ನಾವು ಎಷ್ಟೇ ಎಲ್ಲ ಗಿಡಗಳಿಗೂ ಒಂದೇ ರೀತಿ ಗೊಬ್ಬರ ಹಾಕಿದರೂ ಎಲ್ಲ ಗಿಡಗಳು ಒಂದೇ ರೀತಿ ಬೆಳೆಯುವುದಿಲ್ಲ. ಅದೆಲ್ಲ ನಾವು ಯಾವ ರೀತಿ ಆರೈಕೆ ಮಾಡ್ತೇವೆ ಅನ್ನೋದು ಡಿಪೆಂಡ್ಸ್ ನಮ್ಮ ಮೇಲೇ ಇರೋದು. ಯಾವ ಯಾವುದೇ ಗಿಡ ಆಗಿರಲಿ, ಚೆನ್ನಾಗಿ ಬೆಳೀಲಿ ಬೆಳೆಯದೇನೇ ಇರಲಿ, ಅದೆಲ್ಲ ನಮ್ಮ ಮೇಲೇ ಇರೋದು. ಕೆಲವೊಂದು ಗಿಡಗಳಿಗೆ ಸ್ವಲ್ಪ ಗೊಬ್ಬರ ಹಾಕಿದರೂ ವೇಗವಾಗಿ ಬೆಳೀತದೆ. ಕೆಲವೊಂದು ಗಿಡಗಳಿಗೆ ನಾವು ಎಷ್ಟೇ ಗೊಬ್ಬರ ಹಾಕಲಿ, ಏನೇ ಹಾಕಿದರೂ ಆ ಗಿಡ ಕುಂಠಿತವಾಗಿಯೇ ಇರ್ತದೆ. ಅದಕ್ಕೋಸ್ಕರ ನಾನು ಹೇಳಿ, ಹಾಗಂತ ಹೇಳಿ ನಾನಾಗ ಏನು ಪಾಟಲ್ಲಿದ್ದಂಥ ಗಿಡ ತೋರಿಸಿದೆ ನೋಡಿ, ಅದೇನು ಕುಂಠಿತ ಅಂತಲ್ಲ, ಒಳ್ಳೆಯದಿದೆ ಗಿಡ. ನೋಡಿದ್ರಲ್ಲ, ಅದರಲ್ಲೂ ಕೂಡ ಮೊಗ್ಗಿದೆ, ಡೌಟೇ ಬೇಡ. ಇದು ನನಗೆ ಗಿಡ ತುಂಬ ಇಷ್ಟ ಆಯಿತು. ಇದರಲ್ಲಿ ಹೂವು ಆಗ್ತಾ ಉಂಟು. ಇದರಲ್ಲಿ ಇರುವಂತಹ ಮೊಗ್ಗುಗಳನ್ನು ತೆಗಿಲಿಕ್ಕೇ ಮನಸ್ಸಾಗೋದಿಲ್ಲ, ಅಷ್ಟು ಚೆನ್ನಾಗಿದೆ ನೋಡಿ ಸ್ನೇಹಿತರೆ ಮೊಗ್ಗು. ಅದನ್ನು ಸ್ವಲ್ಪ ಬೆಳೀಲಿ, ಸ್ವಲ್ಪ ಮೊಗ್ಗು ದೊಡ್ಡದಾಗಲಿ ಅಂತ ಬಿಟ್ಟಿದ್ದೇನೆ. ಮತ್ತೆ ಅದನ್ನು ಟ್ರಿಮ್ ಮಾಡಲಿಕ್ಕುಂಟು. ಯಾ ಹೇಗೆ ಟ್ರಿಮ್ ಮಾಡೋದು, ಟ್ರಿಮ್ ಮಾಡಿದ ನಂತರ ಮೂರನೇ ತಿಂಗಳಲ್ಲಿ ನನ್ನ ಗಿಡ ಹೇಗಿದೆ, ಈ ಗೊಬ್ಬರ ಹಾಕಿದ ನಂತರ ನನ್ನ ಗಿಡದ ಬೆಳವಣಿಗೆ ಹೇಗಿದೆ ಎಂಬುದು ಮುಂಬರುವ ದಿನಗಳ ವೀಡಿಯೋಗಳಲ್ಲಿ ನಿಮಗೆ ನಾನು ತಿಳಿಸ್ತೇನೆ ಸ್ನೇಹಿತರೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.